ಹಾಯ್, ನಮಸ್ತೆ ಎಲ್ರಿಗೂ. ನಾನಿವತ್ತು ಬಿಗಿನರ್ಸ್ಗಳಿಗೆ ಒಂದೇ ಸ್ಟೆಪ್ಪಲ್ಲಿ ಈ ಡಿಸೈನ್ನ ಮುಗಿಸ್ಕೊಬೋದು ಫ್ಲವರ್ ಕ್ರೋಶ ಡಿಸೈನ್ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you ಅಂತ ಹೇಳ್ತಾ ಬನ್ನಿ ಹೇಗೆ ಹಾಕೋದು ಅಂತ ನೋಡೋಣ. ಈಗ ಯಾವಾಗಲೂ ತೊಗೊಳ್ಳೋ ಹಂಗೆ ಆರೆಳೆ ಥ್ರೆಡ್ ತೊಗೊಂಡಿದ್ದೀನಿ, ಅದನ್ನ ನಾಟ್ ಹಾಕ್ಕೊಂಡಿದ್ದೀನಿ. ಈಗ ಸ್ಯಾರಿಗೆ ಸ್ಯಾರಿನ ಸೀದಾ ಇಟ್ಕೊಬೇಕು, ನಮ್ಮ ಕಡೆಗೆ ಬ್ಯಾಕ್ ಸೈಡು ಉಲ್ಟಾ ಇರಬೇಕು. ಈಗ ಸ್ಯಾರಿ ಹಿಂಭಾಗಕ್ಕೆ ನಾಟಿಟ್ಟು ಸ್ಯಾರಿಗೆ ಲಾಕ್ ಮಾಡ್ಕೊಳ್ಳೋಣ. ಹೀಗೆ ಸ್ಯಾರಿ ಹಿಂಭಾಗದಿಂದ ಹೀಗೆ ಥ್ರೆಡ್ ತೊಗೊಂಬಂದು ಮುಂದಕ್ಕೆ ಈಗ ಲಾಕ್ ಮಾಡ್ಕೊಬೇಕು ಈ ಥರ. ಮತ್ತೆ ಇನ್ನೊಂದ್ಸಲಿ ಪಕ್ಕದಲ್ಲಿ ಲಾಕ್ ಮಾಡ್ಕೊಳ್ಳೋಣ. ಅದೇ ರೀತಿ ಈಗ ಲಾಕ್ ಮಾಡಿಕೊಂಡು ಈಗ ನಾಲ್ಕು ಚೈನ್ ಹಾಕ್ಕೊತಾ ಇದ್ದೀನಿ. ಮೂರು ನಾಲ್ಕು ನಾಲ್ಕು ಚೈನ್ ಹಾಕ್ಕೊಂಡು ಈಗ ಸ್ಯಾರಿಗೆ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳೋದು. ಮತ್ತು ಈಗ ನಾಲ್ಕು ಚೈನ್ ಹಾಕ್ಕೊಬೇಕು. ಒಂದು, ಎರಡು, ಮೂರು, ನಾಲ್ಕು. ಮತ್ತು ನಾಲ್ಕು ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ನೋಡಿ ಇದನ್ನ ಲಾಕ್ ಮಾಡಿಕೊಂಡು ಹೀಗೆ ಲಾಕ್ ಮಾಡ್ಕೊಂಡಾದಮೇಲೆ ಈಗ ಇದಕ್ಕೆ ಒಂದು ಬೀಡ್ಸ್ ಹಾಕ್ಕೊಳ್ಳೋಣ. ಇಲ್ಲಿ ನಾನು ರೌಂಡ್ ಶೇಪ್ ಬೀಡ್ಸ್ ತೊಗೊಂಡಿದ್ದೀನಿ, ಇದನ್ನ ಹಾಕ್ಕೊತೀನಿ. ಈಗ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳೋಣ. ಬೀಡನ್ನ ಒಂದ್ಸರಿ ಲಾಕ್ ಮಾಡಿ ಸ್ಯಾರಿಗೆ ಲಾಕ್ ಮಾಡಬೇಕು. ನೋಡಿ, ಈಗ ಬೀಡನ್ನ ಲಾಕ್ ಮಾಡಿ ಸ್ಯಾರಿಗೆ ಲಾಕ್ ಮಾಡ್ಕೊಂಡು ಇದಾಯಿತು. ಈಗ ಸ್ಯಾರಿನ ಹೀಗೆ ಟರ್ನ್ ಮಾಡ್ಕೊತಿದ್ದೀನಿ. ಹೀಗೆ ಟರ್ನ್ ಮಾಡಿಕೊಂಡು ಈಗ ಆರು ಚೈನ್ ಹಾಕ್ಕೊಬೇಕು. ಆರು ಆರು ಚೈನ್ ಹಾಕ್ಕೊಂಡು ಬೀಡ್ ಲಾಕ್ ಮಾಡ್ಕೊಂಡಿದ್ದೀವಲ್ಲ ಈ ಲಾಕಿಗೆ ಲಾಕ್ ಮಾಡ್ಕೊಳ್ಳೋಣ. ಹೀಗೆ ಲಾಕ್ ಮಾಡಿಕೊಂಡು ಈಗ ಮೂರು ಚೈನ್ ಹಾಕ್ಕೊತೀನಿ. ಒಂದು, ಎರಡು, ಮೂರು, ಮೂರು ಚೈನ್ ಹಾಕ್ಕೊಂಡು ಈಗ ನಾಲ್ಕು ಚೈನ್ ಗ್ಯಾಪಿಗೆ ನಾಲ್ಕು ಚೈನ್ ಲಾಕ್ ಮಾಡ್ಕೊಂಡಿದ್ವಲ್ಲ ಲಾಕು, ಆ ಲಾಕಿಗೆ ಲಾಕ್ ಮಾಡ್ಕೊಬೇಕು. ಮೂರು ಚೈನ್ನ ಈ ಲಾಕಿಗೆ ಲಾಕ್ ಮಾಡಿಕೊಂಡು ಈಗ ಮತ್ತೆ ಸ್ಯಾರಿನ ಟರ್ನ್ ಮಾಡ್ಕೊಬೇಕು.
ಹೀಗೆ ಟರ್ನ್ ಮಾಡಿಕೊಂಡು ಈಗ ತ್ರಿಬಲ್ ಕ್ರೋಶ ಮಾಡ್ಕೊಳ್ಳೋಣ. ಈಗ ಕ್ರೋಶ ನೀಡಲ್ ಮೇಲೆ ಎರಡು ಸರಿ ಥ್ರೆಡ್ ಸುತ್ತಿ ಹೀಗೆ ಆರು ಚೈನ್ ಹಾಕಿ ಲಾಕ್ ಮಾಡ್ಕೊಂಡಿದ್ವಲ್ಲ, ಈ ಚೈನು ಈ ಚೈನ್ ಒಳಗಡೆಯಿಂದ ಒಂದ್ಸಲಿ ಥ್ರೆಡ್ ತೊಗೊಂಬಂದು ಎರಡು ಥ್ರೆಡ್ ಒಂದ್ಸಲಿ, ಎರಡು ಥ್ರೆಡ್ ಒಂದ್ಸಲಿ, ಇನ್ನೆರಡು ಥ್ರೆಡ್ಗೆ ಒಂದ್ಸಲಿ ಥ್ರೆಡ್ ತೆಗಿಬೇಕು. ಇದು ತ್ರಿಬಲ್ ಕ್ರೋಶ. ಮತ್ತು ಎರಡು ಸರಿ ನೀಡಲ್ ಮೇಲೆ ಥ್ರೆಡ್ ಸುತ್ತಿ ಮತ್ತು ಆರು ಚೈನಿಂದ ಥ್ರೆಡ್ ತೆಗೆದು ಎರಡು ಸರಿಗೊಂದ್ಸರಿ, ಎರಡಕ್ಕೊಂದ್ಸಲಿ, ಇನ್ನೆರಡಕ್ಕೊಂದ್ಸಲಿ ಲಾಕ್ ಮಾಡ್ಕೊಬೇಕು. ಮತ್ತು ಸುತ್ತಿ ಎರಡರಲ್ಲಿ ಒಂದ್ಸಲಿ, ಎರಡರಲ್ಲಿ ಒಂದ್ಸಲಿ, ಇನ್ನೆರಡರಲ್ಲಿ ಒಂದ್ಸಲಿ ಈ ಥರ ನಾಲ್ಕು ಸರಿ ತ್ರಿಬಲ್ ಕ್ರೋಶ ಮಾಡ್ಕೊಬೇಕು. ಮೂರು ಸಲ ಆಯಿತು, ಇದು ನಾಲ್ಕನೇ ಸಲ. ಈಗ ನಾಲ್ಕು ಸಲ ಆಯಿತು. ನಾಲ್ಕು ಸಲ ತ್ರಿಬಲ್ ಕ್ರೋಶ ಮಾಡಿಕೊಂಡು ಈಗ ಮೂರು ಚೈನ್ ಹಾಕ್ಕೊತಿದ್ದೀನಿ. ಒಂದು, ಎರಡು, ಮೂರು, ಮೂರು ಚೈನ್ ಹಾಕ್ಕೊಂಡು ಈಗ ಇಲ್ಲಿ ಒಂದು ಸಣ್ಣದು ಬೀಡ್ಸ್ ಆ್ಯಡ್ ಮಾಡ್ತಾಯಿದ್ದೀನಿ, ರೌಂಡ್ ಬೀಡು. ನೋಡಿ, ಈ ಥರ ರೌಂಡ್ ಬೀಡನ್ನ ಹಾಕ್ಕೊತಾ ಇದ್ದೀನಿ ಸಣ್ಣದು. ಈಗ ಇದನ್ನ ಲಾಕ್ ಮಾಡೋದು ಬೇಡ, ಬೀಡನ್ನ ಬೀಡ್ ಹಾಕಾದ್ಮೇಲೆ ಲಾಕ್ ಮಾಡೋದು ಬೇಡ. ಡೈರೆಕ್ಟು ಈ ಸಿಕ್ಸ್ ಚೈನ್ ಹಾಕ್ಕೊಂಡಿದ್ವಲ್ಲ ಅದರೊಳಗಡೆನೇ ಹೀಗೆ ಲಾಕ್ ಮಾಡ್ಕೊಬೇಕು. ಹೀಗೆ ಲಾಕ್ ಮಾಡಿಕೊಂಡು ನೋಡಿ ಈ ಥರ ಬರುತ್ತೆ. ಇದು ಒಂದು ಪೆಟಲ್ ಆಯಿತು. ಈಗ ಎರಡನೇ ಪೆಟಲ್ ಹಾಕ್ಕೊತಾ ಇದ್ದೀನಿ. ಮತ್ತು ಮೂರು ಚೈನ್ ಹಾಕಿ, ಹೀಗೆ ಮೂರು ಚೈನ್ ಹಾಕಿ ಮತ್ತು ಅಲ್ಲಿಂದನೇ ಎರಡು ಸರಿ ಕ್ರೋಶ ನೀಡಲ್ ಮೇಲೆ ಥ್ರೆಡ್ ಸುತ್ತಿ ತ್ರಿಬಲ್ ಕ್ರೋಶ ಮಾಡ್ಕೊಳ್ಳೋಣ. ಇವಾಗೂ ನಾಲ್ಕು ತ್ರಿಬಲ್ ಕ್ರೋಶ ಮಾಡ್ಕೊಬೇಕು ಈ ಪೆಟಲ್ಗೂ. ಒಂದು ಸಲ, ಈಗ ಎರಡನೇ ಸಲ ತ್ರಿಬಲ್ ಕ್ರೋಶ ಮಾಡ್ಕೊತಾ ಇರೋದು. ಎರಡು ಸಲ, ಈಗ ಮೂರನೇ ಸಲ, ಮೂರು, ಈಗ ನಾಲ್ಕು ಸಲ ನೋಡಿ, ಹೀಗೆ ನಾಲ್ಕು ಸಲ ತ್ರಿಬಲ್ ಕ್ರೋಶ ಮಾಡಿಕೊಂಡೆ. ಈಗ ಮೂರು ಚೈನ್ ಹಾಕ್ಕೊತೀನಿ. ಮೂರು ಚೈನು, ನಾಲ್ಕು ಸಲ ತ್ರಿಬಲ್ ಕ್ರೋಶ ಮತ್ತು ಮೂರು ಚೈನು. ಈಗ ಒಂದು ಬೀಡ್ ಹಾಕ್ತಾಯಿದ್ದೀನಿ ನೋಡಿ. ಈಗ ಒಂದು ಬೀಡ್ಸ್ ಹಾಕ್ಕೊಂಡು ಇವಾಗ ಆರು ಚೈನ್ ಗ್ಯಾಪ್ ಒಳಗಡೆಗೆ ಡೈರೆಕ್ಟ್ ಲಾಕ್ ಮಾಡೋದು. ಹೀಗೆ ಡೈರೆಕ್ಟು ಲಾಕ್ ಮಾಡ್ಕೊಳ್ಳೋಣ. ಬೀಡ್ಸ್ ಹಾಕಿ ಲಾಕ್ ಮಾಡೋದು ಬೇಡ, ಡೈರೆಕ್ಟ್ ಆರು ಚೈನ್ ಒಳಗಡೆನೇ ಲಾಕ್ ಮಾಡಿಕೊಂಡು ಈಗ ಮತ್ತೆ ನೋಡಿ ಎರಡು ಪೆಟಲ್ ಆಗಿದೆ. ಈಗ ಮೂರನೇ ಪೆಟಲ್ ಮಾಡ್ಕೊತೀನಿ. ಇವಾಗ ಮೂರು ಚೈನ್ ಹಾಕ್ಕೊತೀನಿ. ಮತ್ತೆ ಒಂದು, ಎರಡು, ಮೂರು, ಮೂರು ಚೈನ್ ಹಾಕ್ಕೊಂಡು ಈಗ ಕ್ರೋಶ ನೀಡಲ್ ಮೇಲೆ ಎರಡು ಸಲ ಥ್ರೆಡ್ ಸುತ್ತಿ ಈಗ ಸಿಕ್ಸ್ ಚೈನ್ ಗ್ಯಾಪಲ್ಲಿ ಥ್ರೆಡ್ ತೊಗೊತೀನಿ. ಕೆಳಗಡೆಯಿಂದ ಥ್ರೆಡ್ ತಗೊಂಡು ಎರಡು ಥ್ರೆಡ್ಡಲ್ಲಿ ಒಂದ್ಸಲಿ, ಇನ್ನೆರಡು ಥ್ರೆಡ್ಡಲ್ಲಿ ಒಂದ್ಸಲಿ, ಮತ್ತು ಎರಡು ಥ್ರೆಡ್ಡಲ್ಲಿ ಒಂದ್ಸಲಿ, ಮೂರು ಸಲ ಹೀಗೆ ಥ್ರೆಡ್ ತೆಗೆದಿದ್ದೀನಿ. ಇದೇ ಥರ ನಾಲ್ಕು ತ್ರಿಬಲ್ ಕ್ರೋಶ ಹಾಕ್ಕೊಳ್ಳೋಣ. ಎರಡು, ಇದು ಮೂರನೇದು, ಮೂರು, ನಾಲ್ಕು. ಹೀಗೆ ನಾಲ್ಕು ಸಲ ತ್ರಿಬಲ್ ಕ್ರೋಶ ಮಾಡ್ಕೊಬೇಕು. ನಾಲ್ಕು ಸಲ ತ್ರಿಬಲ್ ಕ್ರೋಶ ಅದಾದಮೇಲೆ ಈಗ ಹೀಗೆ ಬರುತ್ತೆ ನೋಡಿ ಡಿಸೈನು. ಈಗ ಇದನ್ನ ಡೈರೆಕ್ಟು ಸ್ಯಾರಿಗೆ ಲಾಕ್ ಮಾಡಬೇಕು. ನೋಡಿ ಸ್ಯಾರಿಗೆ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಈ ಥರ ಇಲ್ಲಿಗೆ ಬರುತ್ತೆ. ಈಗ ಇಲ್ಲಿಗೆ ಲಾಕ್ ಮಾಡ್ಕೊಬೇಕು. ಈಗ ನೋಡಿ ಡೈರೆಕ್ಟ್ ಸ್ಯಾರಿಗೆ ಲಾಕ್ ಮಾಡಿಕೊಂಡು ಹೀಗೆ ಬರುತ್ತೆ ಡಿಸೈನು. ಈಗ ಮತ್ತೆ ನಾಲ್ಕು ಚೈನ್ ಹಾಕ್ಕೊಳ್ತಾ ಇದ್ದೀನಿ. ನಾಲ್ಕು ಚೈನ್ ಹಾಕ್ಕೊಂಡು ಮತ್ತು ಸ್ಯಾರಿಗೆ ಲಾಕ್ ಮಾಡಿ ಮತ್ತು ಈಗ ನಾಲ್ಕು ಚೈನ್ ಹಾಕ್ಕೊಂಡು ಮತ್ತೆ ಲಾಕ್ ಮಾಡಿ ಈಗ ಮತ್ತೆ ಒಂದು ಬೀಡ್ಸ್ ಹಾಕ್ಕೊತೀನಿ. ಈಗ ಒಂದು ಬೀಡ್ಸ್ ಹಾಕ್ಕೊಂಡು ಬೀಡ್ಸ್ನ ಲಾಕ್ ಮಾಡಿಕೊಂಡು ಸ್ಯಾರಿಗೆ ಲಾಕ್ ಮಾಡ್ತೀನಿ. ಈಗ ಲಾಕ್ ಮಾಡ್ಕೊಂಡು ಸ್ಯಾರಿನ ಟರ್ನ್ ಮಾಡ್ಕೊತಿದ್ದೀನಿ. ಮತ್ತು ಈಗ ಆರು ಚೈನು, ಎರಡು ಮೂರು ನಾಲ್ಕು ಐದು ಆರು, ಆರು ಚೈನ್ ಹಾಕ್ಕೊಂಡು ಈಗ ಬೀಡ್ ಲಾಕ್ ಮಾಡ್ಕೊಂಡಿದ್ವಲ್ಲ ಈ ಲಾಕಿಗೆ ಲಾಕ್ ಮಾಡ್ಕೊಳ್ಳೋಣ. ಮತ್ತು ಮೂರು ಚೈನ್ ಹಾಕ್ಕೊಂಡು ನಾಲ್ಕು ಚೈನ್ ಲಾಕಿಗೆ ಹೀಗೆ ಲಾಕ್ ಮಾಡಿಕೊಂಡು ಮತ್ತೆ ಸ್ಯಾರಿನ ಟರ್ನ್ ಮಾಡ್ಕೊಬೇಕು. ಹೀಗೆ ಸ್ಯಾರಿನ ಟರ್ನ್ ಮಾಡಿಕೊಂಡು ಈಗ ತ್ರಿಬಲ್ ಕ್ರೋಶ, ಈಗ ತ್ರಿಬಲ್ ಕ್ರೋಶ ಈ ಆರು ಚೈನ್ ಗ್ಯಾಪ್ ಒಳಗಡೆ ತ್ರಿಬಲ್ ಕ್ರೋಶ ಮಾಡ್ಕೊಳ್ಳೋದು. ನಾಲ್ಕು ಸಲ ತ್ರಿಬಲ್ ಕ್ರೋಶ ಮಾಡ್ಕೊಬೇಕು. ಎರಡು ಸಲ ಆಯಿತು, ಮೂರು, ನಾಲ್ಕು. ಇದು ಹೀಗೆ ನಾಲ್ಕು ಸಲ ತ್ರಿಬಲ್ ಕ್ರೋಶ ಮಾಡಿ ಈಗ ಮೂರು ಚೈನ್ ಹಾಕ್ಕೊತಿದ್ದೀನಿ. ಎರಡು ಮೂರು ಮೂರು ಚೈನ್ ಹಾಕ್ಕೊಂಡು ಈಗ ಒಂದು ಬೀಡ್ ಆ್ಯಡ್ ಮಾಡ್ಕೊಂಡಿದ್ದಕ್ಕೆ ಈಗ ಡೈರೆಕ್ಟು ಸಿಕ್ಸ್ ಚೈನ್ ಲಾಕ್ ಒಳಗಡೆ ಲಾಕ್ ಮಾಡಿಕೊಂಡು ಮತ್ತೆ ಮೂರು ಚೈನ್ ಹಾಕ್ಕೊಂಡು ತ್ರಿಬಲ್ ಕ್ರೋಶ ಮಾಡ್ಕೊತೀನಿ ನಾಲ್ಕು. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ತ್ರಿಬಲ್ ಕ್ರೋಶ ಮಾಡಿಕೊಂಡು ಈಗ ಮೂರು ಚೈನು ಮತ್ತು ಇದಕ್ಕೆ ಒಂದು ಬೀಡ್ ಹಾಕ್ಕೊಂಡು ಈಗ ಸಿಕ್ಸ್ ಚೈನ್ ಗ್ಯಾಪ್ ಒಳಗಡೆ ಲಾಕ್ ಮಾಡ್ಕೊತೀನಿ.
ಈಗ ಎರಡು ಪೆಟಲ್ ಆಯಿತು. ಈಗ ಮೂರನೇ ಪೆಟಲ್ಲು ಅದೇ ಥರ ಮೂರು ಚೈನು ಮತ್ತು ನಾಲ್ಕು ಸಲ ತ್ರಿಬಲ್ ಕ್ರೋಶ ಮಾಡ್ಕೊಳ್ಳೋದು. ಈಗ ನೋಡಿ, ಮೂರು ಪೆಟಲ್ ಆದಮೇಲೆ ಡೈರೆಕ್ಟು ಸ್ಯಾರಿಗೆ ಲಾಕ್ ಮಾಡ್ಕೊಳ್ಳೋಣ. ಈಗ ಡೈರೆಕ್ಟು ಎಲ್ಲಿಗೆ ಬರುತ್ತೋ ನೋಡಿ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋದು. ನೋಡಿ, ಹೀಗೆ ಬರುತ್ತೆ ಡಿಸೈನು. ಈ ನಾಲ್ಕು ಚೈನ್ ಗ್ಯಾಪಿಗೆ ಕುಚ್ಚು ಕಟ್ಕೊಳ್ಳೋದು. ನಾನು ಇದೇ ರೀತಿ ಪೂರ್ತಿ ಸೀರೆಗೆ ಡಿಸೈನ್ ಹಾಕಿ ಕುಚ್ಚು ಕಟ್ಕೊಂಡು ಬರ್ತೀನಿ. ನೋಡಿ, ಈ ಥರ ಬರುತ್ತೆ ಫೈನಲ್ ಲುಕ್ಕು. ನಾಲ್ಕು ಚೈನ್ ಗ್ಯಾಪಿಗೆ ಕುಚ್ಚು ಕಟ್ಕೊಂಡಿದ್ದೀನಿ. ಇದೇ ರೀತಿ ಹೊಸ ಹೊಸ ಡಿಸೈನ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.